ನಮಸ್ಕಾರ ಸ್ನೇಹಿತರೆ, ಸಮಯ ಅನ್ನೋದು ಎಷ್ಟು ಮಹತ್ವವಾದದ್ದು ಅನ್ನುವ ಅರಿವು ನಮಗೆ ಬರುವಷ್ಟರಲ್ಲಿ ನಾವು ಅರ್ಧ ಸಮಯವನ್ನೇ ಕಳೆದಿರ್ತೇವೆ ಸ್ನೇಹಿತರೆ. ಅನೇಕ ಜನರು ನಾವು ಮಾತಾಡೋದನ್ನು ಕೇಳಿದ್ದೇವೆ. ಒಂದು 5 ವರ್ಷದ ಹಿಂದೆ ಟೈಮ್ ತುಂಬ ಚೆನ್ನಾಗಿತ್ತು, ಆ ಸಮಯದಲ್ಲಿ ನಾನು ಏನಾದ್ರು ಪ್ರಯತ್ನ ಪಟ್ಟಿದ್ದರೆ ಖಂಡಿತ ಏನಾದರೂ ಒಂದು ಆಗ್ತಿದ್ದೆ. ಇಲ್ಲ ಒಂದು 5 ವರ್ಷದ ಹಿಂದೆನೇ, 10 ವರ್ಷದಿಂದ ನಾನು ಇದನ್ನು ಪ್ರಾರಂಭ ಮಾಡಬೇಕಿತ್ತು, ನಾನು ಪ್ರಾರಂಭ ಮಾಡಿದ್ದು ಲೇಟ್ ಆಯಿತು ಅಂತ ಅನೇಕ ಜನರು ಅನೇಕ ರೀತಿಯಾದಂಥ ವಿಚಾರಗಳಲ್ಲಿ ಚರ್ಚೆ ಮಾಡೋದನ್ನು ನಾವು ಗಮನಿಸಿದ್ದೇವೆ. ಆ ಸಮಯದ ಮಹತ್ವ ನಮಗೆ ತಿಳಿಯುವಷ್ಟರಲ್ಲಿ ಅರ್ಧ ಸಮಯವನ್ನೇ ನಾವು ಕಳೆದು ಬಿಟ್ಟಿದ್ವಲ್ಲ ಅನ್ನೋ ಒಂದು ದುಃಖ ಒಂದು ಕಡೆ ಆದರೆ, ಇನ್ನು ಅರ್ಧ ಸಮಯ ಆದರೂ ಇದೆಯಲ್ಲ ಅನ್ನೋದೊಂದು ಖುಷಿ ಕೂಡ ನಮ್ಮಲ್ಲಿ ಇರುತ್ತೆ. ಉಳಿದಂಥ ಅರ್ಧ ಸಮಯದಲ್ಲಿ ಸರಿಯಾದ ಪ್ರಯತ್ನದ ಮೂಲಕ ನಮ್ಮ ಗುರಿಯನ್ನು ಸಾಧಿಸುವ ಪ್ರಯತ್ನವನ್ನು ನಾವು ಪಡಬೇಕು ಸ್ನೇಹಿತರೆ. ಸಮಯಕ್ಕೆ ಒಂದು ಅವಕಾಶ ಅಥವಾ 2 ಅವಕಾಶ, ಹೆಚ್ಚು ಅಂದರೆ 3 ಅವಕಾಶ ಕೊಡುವಷ್ಟು ಮಾತ್ರ ಸಮಯ ಇರುತ್ತೆ. ಅದಕ್ಕಿಂತ ಅಧಿಕ ಅವಕಾಶವನ್ನು ಕೊಡುವಷ್ಟು ಸಮಯ ಕೂಡ ಸಮಯಕ್ಕೆ ಇರಲ್ಲ ಸ್ನೇಹಿತರೆ. ಅದರಿಂದ ಸರಿಯಾದ ವಯಸ್ಸಿನಲ್ಲಿ ಸರಿಯಾದ ನಿರ್ಧಾರಗಳನ್ನು ತಗೊಂಡು ಸರಿಯಾದ ರೀತಿಯಾದಂಥ ಪ್ರಯತ್ನಗಳನ್ನು ಮಾಡಿದಾಗ ನಮ್ಮ ಗೆಲುವನ್ನು ತಲುಪೋಕ್ಕೆ ಸಾಧ್ಯ ಸ್ನೇಹಿತರೆ. ಜೀವನವನ್ನು 4 ರೀತಿಯಾಗಿ ವಿಂಗಡಿಸ್ಕೊಳ್ಬೋದು. 25 ವರ್ಷ, 50 ವರ್ಷ, 75 ವರ್ಷ, ಅದರ ನಂತರದ್ದು ಬೋನಸ್. ಈ 25 ವರ್ಷದೊಳಗೇ ನಾವು ಏನು ಮಾಡೋಕೆ ಹೊರಟಿದ್ದೀವಿ ಅನ್ನೋದ್ರ ಬಗ್ಗೆ ಪ್ಲಾನ್ ಮಾಡಿ ಅದಕ್ಕೆ ತಯಾರಿಯನ್ನು ನಡೆಸಬೇಕು ಸ್ನೇಹಿತರೆ. 25 ವರ್ಷದೊಳಗೇ ನಾವು ಡಿಸೈಡ್ ಆಗಿರಬೇಕು, ನಾನು ಇದೇ ದಾರಿಯಲ್ಲಿ ಸಾಕ್ತೇನೆ, ಇದರಲ್ಲಿ ನಾನು ಗೆಲುವನ್ನು ಕಾಣ್ತೇನೆ ಅಂತ. ಉಳಿದ 25 ವರ್ಷ, ಉಳಿದ 25 ವರ್ಷದಲ್ಲಿ 12 ವರ್ಷದಲ್ಲಿ ನಾವು ಸತತ ಪ್ರಯತ್ನ ಪಟ್ಟು ಆ ಗೆಲುವಿನ ಮೆಟ್ಟಿಲನ್ನು ಹತ್ತುವಂಥ ಒಂದು ಸಮಯ 12 ವರ್ಷದಲ್ಲಿ ಬಂದಿರಬೇಕು. ಮತ್ತು ಉಳಿದಂಥ 13 ವರ್ಷ ಅದು ನಮ್ಮ ಗೆಲುವಿನ ಸಮಯವಾಗಿರುತ್ತೆ. ಆ ಗೆಲುವಿನ ಸಮಯದಲ್ಲಿ ನಾವು ಏನು ಸಾಧಿಸ್ತೀವಿ, ಏನು ಉಳಿಸ್ತೀವಿ, ಮುಂದಿನ ಪೀಳಿಗೆಗೆ ನಾವು ಏನು ಕೊಡ್ತೀವಿ ಅನ್ನೋದೇ ಮುಖ್ಯ ಸ್ನೇಹಿತರೆ. ಅಲ್ಲಿಗೆ 50 ವರ್ಷ ಆಯಿತು. 50 ವರ್ಷದ ನಂತರ 75 ವರ್ಷದ ನಡುವೆ ಮತ್ತೆ ಆ ಸೋಲು ಗೆಲುವುಗಳ ಪ್ರಯಾಣದಲ್ಲಿ ನಾವು ಸೋಲು ಬಂದರೂ ಕೂಡ ಅನುಭವಿಸ್ಬೇಕು, ಗೆಲುವು ಬಂದರೂ ಕೂಡ ಅನುಭವಿಸ್ಬೇಕು. ಏನೇ ಕಷ್ಟಗಳು ಬಂದರೂ ಕೂಡ ಒಂದ ಗೆಲುವನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು, ಇಲ್ಲ ಗೆದ್ದು ಕೆಳಗೆ ಬಿದ್ದಾಗ ಮತ್ತೆ ಮೇಲೆ ಬರೋಕ್ಕೆ ಪ್ರಯತ್ನ ಪಡಬೇಕು ಸ್ನೇಹಿತರೆ. ಜೀವನದ ಎಲ್ಲ ಜವಾಬ್ದಾರಿಗಳನ್ನು ಕೂಡ 50ರಿಂದ 60 ವರ್ಷದೊಳಗೆ ಸಂಪೂರ್ಣವಾಗಿ ಪೂರ್ಣಗೊಂಡಾಗ ಅದರ ನಂತರದ ಜೀವನ ಅನುಭವದ ಜೀವನವನ್ನು 4 ಜನಕ್ಕೆ ದಾರಿ ಎಳೆಯೋಕ್ಕೆ ಉಪಯೋಗ ಆಗುತ್ತೆ. 75 ವರ್ಷದ ನಂತರ ಜೀವನ ಅದು ಬೋನಸ್. ಯಾರು ಇರ್ತಾರೋ ಯಾರು ಇಲ್ಲರೋ, ಈಗಿನ ಪ್ರೆಸೆಂಟೇಷನ್ ಪ್ರಕಾರ ಈಗ ಸಿಚುವೇಶನ್ ಪ್ರಕಾರ ಭಾರತೀಯರ ಜೀವಿತ ಅವಧಿಯೇ ಸರಾಸರಿ 67ರಿಂದ 68 ವರ್ಷಕ್ಕೆ ಬಂದುಬಿಟ್ಟಿದೆ. ಅದಕ್ಕೋಸ್ಕರ 75 ವರ್ಷದ ಮೇಲೆ ಇದ್ದದ್ದೆಲ್ಲ ಬೋನಸ್ಸು. ಅದು ಯಾವ ರೀತಿ ನಾವು ಇಲ್ಲಿಂದ ಏನು ಉಳಿಸ್ಕೊಂಡ್ಬಂದಿರ್ತೀವಿ, ಕಾಪಾಡ್ಕೊಂಡ್ಬರ್ತೀವಿ, ಅದೇ ಮುಂದೆ ನಮ್ಮನ್ನು ಕೈ ಹಿಡಿದು ನಡ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಸಮಯ ಅನ್ನೋದು ತುಂಬ ಮುಖ್ಯವಾದದ್ದು. ಯಾರೂ ಕೂಡ ಆ ಸಮಯವನ್ನು ಹಾಳು ಮಾಡದೆ ಸರಿಯಾದ ರೀತಿಯಲ್ಲಿ ಆ ಸಮಯವನ್ನು ಬಳಸಬೇಕು ಅನ್ನೋದೇ ನನ್ನ ಉದ್ದೇಶವಾಗಿದೆ ಸ್ನೇಹಿತರೆ. ಇಂಥ ಅನೇಕ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.